ಇವತ್ತು ನಮ್ಮ ಜೀವನದಲ್ಲಿ ಒಂದು ಕಾಮನ್ ಕಂಪ್ಲೇಂಟ್ ಅಂತಾನೆ ಹೇಳ್ಬೋದು. ಎಲ್ಲರಿಗೂ ಒಂದಲ್ಲ ಒಂದ್ಸಲ ನಾವು ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿರ್ತೀವಿ, ಅಥವಾ ನಮ್ಮ ಬಗ್ಗೆ ಬೇರೆಯವರು ಕೂಡ ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿರ್ತಾರೆ. ಆಂಗರ್ ಅಥವಾ ಕೋಪ. ಕೋಪ ಅನ್ನೋದು ನಮ್ಮ ಜೀವನದಲ್ಲಿ ನಾವು ಹೇಗೆ ಉಸಿರಾಡ್ತೀವೋ ಅಷ್ಟೇ ಒಂದು ಸಹಜವಾಗಿ ಎಲ್ಲರಿಗೂ ಬರುತ್ತೆ, ಎಲ್ಲರೂ ಅದನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ. ಕೋಪ ಅನ್ನೋ ಒಂದು ಬಿಹೇವಿಯರ್ನ ತಗೊಂಡಾಗ ಅದ್ರಲ್ಲಿ ಏನೋ ತೊಂದರೆ ಇಲ್ಲದೇ ಇದ್ರೂ ಕೂಡ ಅದರ ಒಂದು ಇಂಟೆನ್ಸಿಟಿ ಮೇಲೆ ಅದು ಎಷ್ಟು ಕೋಪ ಇದೆ, ಎಷ್ಟು ಫ್ರೀಕ್ವೆಂಟ್ ಆಗಿ ಬರ್ತಾ ಇದೆ, ಪದೇ ಪದೇ ಬರ್ತಿದ್ಯಾ, ಯಾವಾಗಲೂ ಒಂದ್ಸಲ ಬರ್ತಿದ್ಯಾ, ಅಥವಾ ಬಂದಾಗ ಎಷ್ಟು ಲೆವೆಲ್ಗೆ ಹೋಗ್ತಾ ಇದೆ ಅನ್ನೋದ್ರ ಮೇಲೆ ಅದು ನಾರ್ಮಲ್ಲ ಅಬ್ನಾರ್ಮಲ್ಲ ಅನ್ನೋದು ಒಂದು ಡಿಪೆಂಡ್ ಆಗತ್ತೆ. ಕೋಪ ಯಾಕೆ ಬರುತ್ತೆ? ನಮ್ಮ ಮಾನಸಿಕ ಆರೋಗ್ಯದ ಬಗ್ಗೆ ನಾವು ಯೋಚನೆ ಮಾಡಿದಾಗ ಕೋಪ ಅನ್ನೋದು ನಮ್ಮ ಎಮೋಷನ್ ಅನ್ನ ಒಂದು ರೀತಿಯ ಎಕ್ಸ್ಪ್ರೆಸ್ ಮಾಡುವಂತ ಒಂದು ವಿಧ. ಹೇಗೆ ನಾವು ಕೆಲವರು ಅಳಬಹುದು, ಕೆಲವರು ಕೋಪ ಮಾಡ್ಕೋಬಹುದು, ಕೆಲವರು ಸಿಡುಕಬಹುದು, ಕೆಲವರು ಒಂದು ರೀತಿ ಯಾರ ಜೊತೆನೂ ಮಾತಾಡದೇ ಇರೋ ರೀತಿ ಇರಬಹುದು. ಅದೇ ರೀತಿ ನಮ್ಮ ಒಂದು ಭಾವನೆಯನ್ನ ಎಕ್ಸ್ಪ್ರೆಸ್ ಮಾಡುವಂಥದ್ದು ಕೋಪ. ಕೋಪದಲ್ಲಿ ಬೇರೆ ಬೇರೆ ತರ ವಿಧ ಇದ್ರೂನು ಕೂಡ ಎಲ್ಲರೂ ಯಾಕೆ ಎಕ್ಸ್ಪ್ರೆಸ್ ಮಾಡ್ತೀವಿ ಅಂದ್ರೆ, ಒಂದು ನಮಗೆ ನಮ್ಮ ಮೇಲೆ ಒಂದು ಅಸಮಾಧಾನ ಬಂದಾಗ ನಾವು ಕೋಪ ಎಕ್ಸ್ಪ್ರೆಸ್ ಮಾಡಬಹುದು, ಅಥವಾ ಬೇರೆಯವರ ಮೇಲೆ ಅಸಮಾಧಾನ ಅಥವಾ ಬೇರೆಯವರು ನನ್ನ ಒಂದು ಎಕ್ಸ್ಪೆಕ್ಟೇಷನ್ ನ ಫುಲ್ಫಿಲ್ ಮಾಡಿಲ್ಲ ಅಂದಾಗ ನಮಗೆ ಕೋಪ ಬರುತ್ತೆ. ಎಲ್ಲರೂ ಏನು ಕಾಮನ್ ಆಗಿ ತಿಳ್ಕೊಳ್ಳೋದು ಅಂದ್ರೆ, ಕೋಪ ಅಂದ್ರೆ ಆ ವ್ಯಕ್ತಿಗೆ ಒಂದು ರೀತಿಯ ರೂಡ್ನೆಸ್ ಇದೆ, ಕೆಟ್ಟ ವ್ಯಕ್ತಿ, ಆ ವ್ಯಕ್ತಿಗೆ ಒಳ್ಳೆ ಒಂದು ಮನೋಭಾವನೆ ಇಲ್ಲ, ಅವರು ಮಾತ್ರ ಕೋಪ ಮಾಡ್ಕೊಳ್ತಾರೆ ಅಂತ ನಾವು ಅನ್ಕೊಳ್ತೀವಿ. ಅದು ಖಂಡಿತ ತಪ್ಪು. ಯಾವುದೇ ವ್ಯಕ್ತಿ, ವಯಸ್ಸು ಯಾವುದೇ ಆಗಿರ್ಬೋದು, ಜೆಂಡರ್ ಯಾವುದೇ ಆಗಿರಬಹುದು, ಆ ವ್ಯಕ್ತಿ ಕೋಪ ಮಾಡ್ಕೋಬಹುದು. ಕೋಪ ಅನ್ನೋದು ಒಳಗಡೆಯಿಂದ ನಮ್ಮ ಭಾವನೆಯನ್ನು ಎಕ್ಸ್ಪ್ರೆಸ್ ಮಾಡುವಂಥದ್ದು. ಈ ಕೋಪದಲ್ಲಿ ಮುಖ್ಯವಾಗಿ ಪ್ರಾಬ್ಲಮ್ ಆಗುವಂಥದ್ದು ಪದೇ ಪದೇ ಆಗ್ತಿದ್ಯಾ ಅಥವಾ ಇಂಟೆನ್ಸಿಟಿ ಜಾಸ್ತಿ ಆಗ್ತಿದ್ಯಾ ಅನ್ನೋದು. ಕೆಲವು ಸಲ ಕೋಪ ಬಂದಾಗ ಏನಾಗುತ್ತೆ, ನಾವು ಎರಡು ರೀತಿಯ ಯೋಚನೆ ಮಾಡ್ಲಿಕ್ಕೆ ಬರುತ್ತೆ. ಒಂದು ಎಮೋಷನಲ್ ಯೋಚನೆ, ಎಮೋಷನ್ಸ್ ಅಂತ ಏನ್ ಕರಿತೀವಿ ಅದು. ಎರಡನೇದು ಕಾಗ್ನಿಟಿವ್, ನಮ್ಮ ಮೆದುಳನ್ನು ಉಪಯೋಗಿಸಿ advantages, disadvantages, logic, illogic, rational, irrational ಅಂತ ಏನು ಕರಿತೀವಿ, ಅಷ್ಟೂ ಒಂದು ಆಸ್ಪೆಕ್ಟ್ಸ್ ಅನ್ನ ಯೋಚನೆ ಮಾಡಿ ಡಿಸೈಡ್ ಮಾಡಿ ಬರುವಂತ ಕೋಪ. ಸೊ ಈ ತರ ನಾವು ಎಲ್ಲಾ ಒಂದು ಫ್ಯಾಕ್ಟರ್ಸ್ನು ಯೋಚನೆ ಮಾಡಿ ಅದನ್ನ ತೂಕ ಮಾಡಿ ಮಾತಾಡಿದಾಗ ಜನರಲಿ ಯಾರಿಗೂ ಕೋಪ ಬರೋದಿಲ್ಲ. ಯಾವಾಗ ಕೋಪ ಜಾಸ್ತಿ ಬರುತ್ತೆ ಅಂದ್ರೆ, ನಾವು ಎಮೋಷನಲ್ ಆಗಿದ್ದಾಗ, ಯಾವುದೇ ಒಂದು ಯೋಚನೆ ಮಾಡದೆ ನಾವು ಇಮಿಡಿಯೇಟ್ ಆಗಿ ರೆಸ್ಪಾನ್ಸ್ ಮಾಡಬೇಕು ಅಂದಾಗ ಕೋಪ ಬರುತ್ತೆ. ಎಷ್ಟೊಂದ್ಸಲ ಜನಗಳು ಕೋಪ ಮಾಡ್ಕೊಳ್ತಾರೆ. ಕೋಪ ಮಾಡ್ಕೊಂಡು ಸ್ವಲ್ಪ ಒಂದು 10 ನಿಮಿಷ, 15 ನಿಮಿಷ, ಅರ್ಧ ಗಂಟೆ, ಒಂದು ದಿನ ಆದ್ಮೇಲೆ ಅಯ್ಯೋ ನಾನು ಆ ಥರ ಮಾಡಬಾರ್ದಾಗಿತ್ತೇನೋ ಅನ್ನೋ ಒಂದು ಭಾವನೆ ಬರುತ್ತೆ. ಯಾಕೆಂದ್ರೆ ಕೋಪ ಬಂದಾಗ ನಮ್ಮ ಮೆದುಳು ಯೋಚನೆ ಮಾಡುವಂತ ಶಕ್ತಿ ಕೂಡ ಕುಂಠಿತ ಆಗ್ಬಿಟ್ಟಿರತ್ತೆ.
ಸೊ ಅದರಿಂದ ನಾವು ಕೋಪ ಯಾಕೆ ಮಾಡ್ಕೊಳ್ತಾ ಇದೀವಿ, ಯಾರ ಮೇಲೆ ಮಾಡ್ಕೊಳ್ತಾ ಇದೀವಿ, ಯಾವ ಕಾರಣದಿಂದ ಆಗ್ತಾ ಇದೆ ಅನ್ನೋದು ಒಂದು ವಿಚಾರ ಮಾಡಿದ್ರೆ ನಮ್ಮ ಒಂದು ಬಿಹೇವಿಯರ್, ನಮ್ಮ ಒಂದು ಭಾವನೆ, ನಮ್ಮ ಒಂದು ಎಕ್ಸ್ಪ್ರೆಷನ್ ಅಂತ ಏನ್ ಕರಿತೀವಿ ಅದನ್ನ ನಾವು ಖಂಡಿತವಾಗ್ಲೂ ಕಂಟ್ರೋಲ್ ಮಾಡ್ಕೋಬಹುದು. ಇದನ್ನ ಆಂಗರ್ ಮ್ಯಾನೇಜ್ಮೆಂಟ್ ಅಂತ ಕರಿತೀವಿ. ಆಂಗರ್ ಮ್ಯಾನೇಜ್ಮೆಂಟ್ ಯಾಕೆ ಇಂಪಾರ್ಟೆಂಟ್ ಅಂದ್ರೆ ಅದು ನಮಗೆ ನಮ್ಮ ಜೊತೆ ಇರುವ ರಿಲೇಶನ್ಶಿಪ್ ಇಂದ ಹಿಡಿದು ಬೇರೆಯವರ ಜೊತೆ ಇರೋ ರಿಲೇಶನ್ಶಿಪ್ ವರೆಗೂ ಅದನ್ನ ಡಿಪೆಂಡ್ ಮಾಡುತ್ತೆ. ಯಾವುದೇ ವ್ಯಕ್ತಿಗಾಗ್ಲಿ ತಾನು ಸಿಡುಕು ಸ್ವಭಾವದವರು, ತುಂಬಾ ಕೋಪ ಮಾಡ್ಕೊಳ್ತಿದ್ದಾರೆ ಅಂದಾಗ ಅವ್ರಿಗೆ ಅವ್ರ ಬಗ್ಗೆನೇ ಅಷ್ಟು ಒಳ್ಳೆ ಒಂದು ಭಾವನೆ ಇರೋದಿಲ್ಲ. ನಮ್ಗನ್ಸುತ್ತೆ ನಾನು ಕೆಟ್ಟ ವ್ಯಕ್ತಿನ, ನಾನು ನನ್ನ ಒಂದು ಬಿಹೇವಿಯರ್ ಅಥವಾ ನನ್ನ ಭಾವನೆನ ಕಂಟ್ರೋಲ್ ಮಾಡಕ್ ಆಗ್ತಿಲ್ವಾ. ಎಷ್ಟೊಂದ್ ಜನ ಪೇಷಂಟ್ಸ್ ನಮ್ಮ ಹತ್ರ ಬಂದು ಹೇಳ್ತಾರೆ, ಸರ್ ನಾನು ತುಂಬಾ ಕೆಟ್ಟವನು, ಯಾಕಂದ್ರೆ ತುಂಬಾ ಕೋಪ ಮಾಡ್ಕೊಳ್ತೀನಿ, ಬೇರೆಯವ್ರಿಗೆಲ್ಲ ಬೇಜಾರು ಮಾಡ್ತೀನಿ ಅಂತ. ಒಂದ್ ಏನ್ ವಿಚಾರ ಮಾಡ್ಬೇಕಂದ್ರೆ ಯಾರೂ ಬೇಕಂತ ಬೇರೆ ವ್ಯಕ್ತಿಗಾಗ್ಲಿ ತಮಗಾಗ್ಲಿ ಕೋಪ ಮಾಡ್ಕೊಂಡು ತೊಂದರೆ ಮಾಡ್ಕೊಳ್ಳೋದಿಲ್ಲ. ಅದು ಒಂದು ರೀತಿಯ ವೀಕ್ನೆಸ್, ಇದು ಒಂದು ರೀತಿಯ ಮಾನಸಿಕ ತೊಂದರೆ. ಒಬ್ಬರಿಗೆ ತಮ್ಮ ಎಮೋಷನ್ಸ್ ಮೇಲೆ ಕಂಟ್ರೋಲ್ ಇಲ್ಲ, ಅವರಿಗೆ ಬೇಕು ಬೇಡಗಳು ಸರಿ ತಪ್ಪುಗಳ ಬಗ್ಗೆ ಡಿಫ್ರೆನ್ಶಿಯೇಟ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂದ ತಕ್ಷಣ ನಾವು ಬೇರೆಯವರಿಗೆ ದೂಷಣೆ ಮಾಡುವಂಥದ್ದಾಗ್ಬೋದು, ನಮಗೆ ನಾವೇ ದೂಷಣೆ ಮಾಡ್ಕೊಳ್ಳೋಂತಾಗ್ಬೋದು. ಅದು ಕೋಪದ ಮೂಲಕ ಎಕ್ಸ್ಪ್ರೆಸ್ ಆಗತ್ತೆ. ಬೇರೆಯವರು ನನಗೆ ಸಹಾಯ ಮಾಡಿಲ್ಲ ಅಂದ ತಕ್ಷಣ ಅವ್ರ ಮೇಲೆ ಕೋಪ ಮಾಡ್ಕೊಳ್ಳೋದು, ಅಥವಾ ನನಗೆ ನಾನು ಸಹಾಯ ಮಾಡಿಲ್ಲ ಅಂತ ಅಂದಾಗ ಕೋಪ ಮಾಡ್ಕೊಳ್ಳೋಂಥದ್ದು, ಇದು ಒಂದು ದೂಷಣೆಯಿಂದ ಬರುವಂತ ಕೋಪ. ಈ ಕೋಪ ಬಂದಾಗ ನಾವು ಏನ್ ಮಾಡಬೇಕು? ನೂರಾರು ಕಾರಣಗಳಿಂದ ಕೋಪ ಬರಬಹುದು. ಕೋಪ ಬಂದಾಗ ನಾವು ಏನ್ ಮಾಡ್ಬೇಕು ಅಂದ್ರೆ, ಒಂದು ಖಾಲಿ ಪೇಪರ್ನ ತಗೊಂಡ್ಬಿಟ್ಟು ಕಳೆದ 10 ಇನ್ಸಿಡೆಂಟ್ಗಳು ಎಲ್ಲಿ ಕೋಪ ಬಂದಿದೆ ಅದನ್ನ ಇದು ಮಾಡ್ಬಿಟ್ಟು ಯಾಕೆ ಕೋಪ ಬಂತು, ಯಾರ ಮೇಲೆ ಕೋಪ ಬಂತು ಅಂದ ತಕ್ಷಣ ನಮಗೆ ಒಂದು ಪ್ಯಾಟರ್ನ್ ಗೊತ್ತಾಗತ್ತೆ. ಮನಸ್ಸು ಇಮಿಡಿಯೇಟ್ ಆಗಿ ಯಾಕೆ ರಿಯಾಕ್ಟ್ ಮಾಡುತ್ತೆ ಅಂದ್ರೆ ಅದಕ್ಕೆ ಏನು ಅಂತ ಗೊತ್ತೇ ಇರೋದಿಲ್ಲ. ಆ ಒಂದು ಪ್ಯಾಟರ್ನ್ ಅನ್ನ ನಾವು ತಿಳ್ಕೊಂಡಾಗ ನೆಕ್ಸ್ಟ್ ನಾವು ಅದೇ ಸಿಚುವೇಶನ್ ಅಲ್ಲಿ ಇದ್ದಾಗ ನಾನು ಕೋಪ ಮಾಡ್ಕೊಳ್ಳೋ ಸಾಧ್ಯತೆ ಇರತ್ತೆ ಅಂತ ನಮಗೆ ಒಂದು ಅರಿವು ಬಂದ್ರೆ ಆ ಕೋಪ ಬರೋದಿಲ್ಲ. ಎಷ್ಟೊಂದ್ ಜನಕ್ಕೆ ಪ್ರಾಬ್ಲಮ್ ಎಲ್ಲಾಗತ್ತೆ ಅಂದ್ರೆ ಅವ್ರಿಗೆ ಅವೇರ್ನೆಸ್ಸೇ ಇರೋದಿಲ್ಲ, ಅವ್ರಿಗೆ ಅರಿವೇ ಇರೋದಿಲ್ಲ. ಆ ಅರಿವು ಬಂದ ತಕ್ಷಣ ಆಟೋಮ್ಯಾಟಿಕ್ಲಿ ಅವರ ಬಿಹೇವಿಯರ್ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಎರಡನೇದು, ಕೋಪ ಆದ್ಮೇಲೆ ಅಥವಾ ಕೋಪವನ್ನ ವ್ಯಕ್ತಪಡಿಸಿ ಆದ್ಮೇಲೆ ದಯವಿಟ್ಟು ನಿಮಗೆ ತಪ್ಪು ಅಂತ ಅನ್ಸಿದ್ರೆ ಯಾವುದೇ ವ್ಯಕ್ತಿ ಆಗಿರ್ಲಿ ಅವ್ರ ಹತ್ರ ಹೋಗಿ ಒಂದು ರೀತಿ ಕ್ಷಮೆ ಯಾಚಿಸೋದು ತುಂಬಾ ಒಳ್ಳೇದು. ಅದರಿಂದ ನಿಮಗೂ ಕೂಡ ಸಹಾಯ ಆಗತ್ತೆ, ಆ ಸಂಬಂಧ ಕೂಡ ತೊಂದರೆ ಆಗೋದು ಕಮ್ಮಿ ಆಗತ್ತೆ. ಮೂರನೇದು, ಕೋಪ ಬೇರೆ ಕಾರಣಗಳಿಂದ ಬರ್ತಿದ್ರೆ ಮಾನಸಿಕ ತೊಂದರೆ ಇರ್ಬೋದು, ಅಥವಾ ಕೆಲವು ಸಲ ಕೆಲವು ಮಾದಕ ವಸ್ತುಗಳನ್ನ ತಗೊಂಡಾಗ ಕೋಪ ಬರುವಂಥದ್ದು, ಈ ತರ ಇದ್ದಾಗ ಅದಕ್ಕೆ ತಕ್ಕ ಟ್ರೀಟ್ಮೆಂಟ್ ತಗೊಂಡ್ರೆ ಅದರಿಂದ ಕೂಡ ಕೋಪ ಕಮ್ಮಿ ಆಗುತ್ತೆ. ಮಾನಸಿಕ ತೊಂದರೆಗಳು ಕೋಪದ ಬಂದಾಗ ಅದಕ್ಕೆ ಔಷಧಿಗಳಾಗ್ಬೋದು, ಕೌನ್ಸಿಲಿಂಗ್ ಆಗ್ಬೋದು, ಇದಿದೆ, ಅದರಿಂದ ಅದನ್ನ ಹ್ಯಾಂಡಲ್ ಮಾಡ್ಬೋದು. ಸೊ ನಿಮಗೆ ಯಾರಾದ್ರೂ ನೀವು ತುಂಬಾ ಕೋಪಿಷ್ಟ್ರು, ನೀವು ಸುಮ್ಮನೆ ಸುಮ್ಮನೆ ಕೋಪ ಮಾಡ್ಕೊಳ್ತಾ ಇದ್ದೀರಾ ಅಥವಾ ನಿಮಗೆ ಅದು ಅನ್ಸಿದ್ರೆ ದಯವಿಟ್ಟು ಅದನ್ನ ಕಡೆಗಣಿಸದೆ ಇಮಿಡಿಯೇಟ್ ಆಗಿ ಅದ್ರ ಬಗ್ಗೆ ಫೋಕಸ್ ಮಾಡಿ ಅದನ್ನ ಸರಿಪಡಿಸ್ಕೊಳ್ಳೋದು ಬಹಳ ಇಂಪಾರ್ಟೆಂಟು. ಅದರಿಂದ ನಿಮ್ಮ ಸಂಬಂಧ ನಿಮ್ಮ ಜೊತೆ ಇರೋದು ಇಂಪ್ರೂವ್ ಆಗೋದಷ್ಟೇ ಅಲ್ಲ, ಬೇರೆಯವ್ರ ಜೊತೆ ಇರೋ ಸಂಬಂಧನ ಕೂಡ ಇಂಪ್ರೂವ್ ಆಗತ್ತೆ. ಅದರಿಂದ ಮಾನಸಿಕ ಮತ್ತೆ ದೈಹಿಕ ಆರೋಗ್ಯ ಎರಡೂ ಕೂಡ ಇಂಪ್ರೂವ್ ಆಗತ್ತೆ.